Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅವರೆಲ್ಲ ಬೆಂಗಳೂರಿನ ಪ್ರತಿಷ್ಠಿತ ಕಂಪನಿಗಳ ಉದ್ಯೋಗಿಗಳು. ವೀಕೆಂಡ್ನಲ್ಲಿ ಟ್ರಕ್ಕಿಂಗ್ಗೆ ಅಂತ ಕಾಫಿನಾಡಿಗೆ ಬಂದು ಪೊಲೀಸರ ಕೈಗೆ ತಗ್ಲಾಕೊಂಡು ದಂಡ ಕಟ್ಟಿಸಿಕೊಂಡಿದ್ದಾರೆ. ಟ್ರಕ್ಕಿಂಗ್ಗೆ ಬಂದಂತ 103 ಟೆಕ್ಕಿಗಳ ವಿರುದ್ಧ ಕೇಸ್ ದಾಖಲಾಗಿದ್ದಾದ್ರೂ ಯಾಕೆ ಅಂತೀರಾ? ಹೇಳ್ತೀವಿ ನೋಡಿ.
ಸುತ್ತಲೂ ಹಚ್ಚ ಹಸಿರು, ಬೆಚ್ಚನೆಯ ತಂಗಾಳಿ, ಹುಚ್ಚೆಬ್ಬಿಸೋ ಮಂಜು. ಇದು Chikkamagaluru ಜಿಲ್ಲೆಯ ಸದ್ಯದ ವಾತಾವರಣ. ಎಂಥವರನ್ನು ಕೈಬೀಸಿ ಕರೀತಿದೆ. ಟ್ರಕ್ಕಿಂಗ್ಗೆ ಬಂದು ಪೊಲೀಸ್ ಅತಿಥಿಯಾದ ಟೆಕ್ಕಿಗಳು. ಬೆಂಗಳೂರು ಮೂಲದ 103 ಪ್ರವಾಸಿಗರ ವಿರುದ್ಧ ಎಫ್ಐಆರ್. Chikkamagaluru ಜಿಲ್ಲೆಯ ಘಟ್ಟಗಳ ಸಾಲಿನಲ್ಲಿ ಮಳೆಯಾಗ್ತಾ ಇದೆ. ಮಳೆಯಲ್ಲಿ ಟ್ರಕ್ಕಿಂಗ್ ಮಾಡಬೇಕು ಅನ್ನೋದು ಚಾರಣಿಗರ ಆಸೆ. ಅದರಂತೆ ಬೆಂಗಳೂರಿನಿಂದ Tourist ಪ್ಯಾಕೇಜ್ನಲ್ಲಿ 2 ಬಸ್ಸುಗಳಲ್ಲಿ 103 ಟೆಕ್ಕಿಗಳು ಮೂಡಿಗೆರೆ ತಾಲೂಕಿನ ರಾಣಿ ಝರಿಗೆ ಬಂದಿದ್ರು. ರೈನ್ಕೋಟ್ ಬೂಟ್ ಹಾಕೊಂಡು ಬಿದಿರುತಳ ಗ್ರಾಮದಲ್ಲಿ ಟ್ರಕ್ಕಿಂಗ್ಗೆ ಹೊರಟಿದ್ರು. ಆದರೆ ಅಲ್ಲಿಗೆ ಬಂದಂತ ಪೊಲೀಸರು ಟೆಕ್ಕಿಗಳಿಗೆ ಶಾಕ್ ನೀಡಿದ್ರು. ಈ ಬಿದಿರುತಳ ಗ್ರಾಮ ಸೂಕ್ಷ್ಮ ಅರಣ್ಯ ಪ್ರದೇಶವಾಗಿದ್ದು ಸಾರ್ವಜನಿಕರಿಗೆ ನಿರ್ಬಂಧವಿದೆ. ಇಲ್ಲಿ ಟ್ರಕ್ಕಿಂಗ್ ಮಾಡ್ತಾ ಇದ್ದಂತ 103 ಜನ ಚಾರಣಿಗರು ಸೇರಿದಂತೆ 6 ಪಿಕಪ್ ವಾಹನ, 2 ಬಸ್ಗಳನ್ನ ಬಾಳೂರು ಪೊಲೀಸರು ವಶಕ್ಕೆ ಪಡೆದಿದ್ರು. ಕೇಸ್ ಹಾಕಿ ದಂಡ ಹಾಕಿದ್ದಾರೆ. ನಿಷೇಧಿತ ಅರಣ್ಯ ಪ್ರದೇಶದಲ್ಲಿ ಟ್ರಕ್ಕಿಂಗ್ ಮಾಡದಂತೆ ಎಚ್ಚರಿಸಿದ್ದಾರೆ. Chikkamagaluru ಜಿಲ್ಲೆಯಲ್ಲಿ ಮಳೆ ಧಾರಾಕಾರವಾಗಿ ಸುರಿತಾ ಇದ್ದು ಟ್ರಕ್ಕಿಂಗ್ ಬ್ಯಾನ್ ಮಾಡಲಾಗಿದೆ. ಇಷ್ಟಾದರೂ ಅರಣ್ಯ ಸಿಬ್ಬಂದಿ ಪೊಲೀಸರ ಕಣ್ತಪ್ಪಿಸಿ ನಿಷೇಧಿತ ಅರಣ್ಯ ಪ್ರದೇಶದಲ್ಲಿ ಟ್ರಕ್ಕಿಂಗ್ ಮಾಡ್ತಾ ಇದ್ದವರಿಗೆ ಪೊಲೀಸರು ಕೇಸ್ ಹಾಕಿ ಬಿಸಿ ಮುಟ್ಟಿಸಿದ್ದಾರೆ. ಅಶ್ವಿತ್ ಮಾವಿನಗುಣಿ, TV9, Chikkamagaluru.